ಮೇಡಮ್ ಹೇಳಿ, ಟ್ರೈಲರ್ ನೋಡಿ ಏನ್ ಅನ್ನಿಸ್ತು?
ತುಂಬಾ ಚೆನ್ನಾಗಿದೆ. ಮೇಕಿಂಗ್ ಮಾತ್ರ ಸಕ್ಕತ್ತಾಗಿ ಮಾಡಿದ್ದಾರೆ. ಅಂಡ್ ಮೂವಿನೂ ಅಷ್ಟೇ, ಮೋಸ್ಟ್ಲಿ ಸಕ್ಕತ್ತಾಗಿ ಬರುತ್ತೆ. ಮೋಸ್ಟ್ಲಿ ಅಲ್ಲ, 100% ಚೆನ್ನಾಗೇ ಬರುತ್ತೆ ಅಂತ.
ಧ್ರುವ ಅವ್ರಿಗೆ ಏನ್ ಹೇಳ್ತೀರಾ?
ಧ್ರುವ ಅವ್ರಿಗೆ ಆಲ್ವೇಸ್ ನಿಮ್ಮ ಫ್ಯಾನ್ ಕಡೆಯಿಂದ ಹಾಯ್.
ಟ್ರೈಲರು ತುಂಬಾ ಸಖತ್ತಾಗೈತೆ. ಎಲ್ಲರೂ ಫ್ಯಾಮಿಲಿ ಸಮೇತ ಬನ್ನಿ, ಹುಡುಗರೆಲ್ಲ ಬಂದು ನೋಡ್ಕೊಂಡೋಗಿ.
ಲಾಸ್ಟ್ ಸೀನ್ ಹೆಂಗಿತ್ತು?
ಸೂಪರ್ ಆಗಿತ್ತು.
ಧೃವ ಸರ್ಜಾ ಲುಕ್ ಇಷ್ಟ ಆಯ್ತು, ಅವ್ರ ಆಕ್ಟಿಂಗ್ ಇಷ್ಟ ಆಯ್ತು, ಎಲ್ಲ ಟೋಟಲಿ ತುಂಬಾ ಇಷ್ಟ ಆಯ್ತು.
ಟ್ರೈಲರ್ ಸಖತ್ತಾಗಿದೆ. ಮೂವಿ ಹೆಂಗಿರ್ಬೇಕು, ಸೊ ಯಾರು ಮಿಸ್ ಮಾಡದೆ ಮೂವಿನ ನೋಡಿ. ತುಂಬಾ ಚೆನ್ನಾಗಿದೆ. ಎಕ್ಸ್ಪೆಕ್ಟೇಷನ್ ತುಂಬಾನೇ ಇದೆ. ಸೊ ಮೂವಿ ಮಿಸ್ ಮಾಡದೆ ನಾನಂತೂ ನೋಡ್ತಿದ್ದೆ, ನೀವು ಬನ್ನಿ.
ಧ್ರುವ
ಸಖತ್ತಾಗಿ ಮಾಡಿದ್ದಾರೆ. ಅವ್ರ ಆಕ್ಟಿಂಗ್ ಬಗ್ಗೆ ಹೇಳ್ಬೇಕಾ? ಅವ್ರದ್ದು ಸ್ಟಾರ್ಟಿಂಗ್ ಲುಕ್ಕಿಗೆ ಎಲ್ಲ ಫಿದಾಗಿ ಹೋಗ್ತೀವಿ, ಅಷ್ಟು ಮಾಸಾಗಿ ಲುಕ್ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ ಅನ್ಸ್ತಿದೆ, ನೋಡ್ಬೇಕು. ಒಂದೊಳ್ಳೆ ಮೆಲೋಡಿ ಸಾಂಗು, ಮಾಸ್ ಸಾಂಗು ಬಿಟ್ರೆ ನೋಡ್ಕೊಂಡು ಖುಷಿ ಪಡ್ತೀವಿ. ನೆಕ್ಸ್ಟ್ ಮೂವಿಗೋಸ್ಕರ ವೇಟ್ ಮಾಡ್ತೀವಿ.
ಮೇಡಮ್, ಹೆಂಗನ್ಸ್ತು?
ಸೂಪರ್ ಆಗಿದೆ. KGF ಮತ್ತೆ ಕಾಂತಾರ ಆದ್ಮೇಲೆ ತುಂಬಾ ಸಖತ್ತಾಗಿರೋ ಮೂವಿ ಅಂದ್ರೆ ಇದೆ. ಜೋರಾಗ ಸೂಪರ್ ಆಗಿತ್ತು.
ಏನ್ ಇಷ್ಟ ಆಯ್ತು? ಏನ್ ಇಷ್ಟ ಆಯ್ತು?
ಎಲ್ಲ ಇಷ್ಟ ಆಯ್ತು.
ಏನ್ ಎಕ್ಸ್ಪೆಕ್ಟ್ ಮಾಡ್ತೀರಾ ನೆಕ್ಸ್ಟ್?
ಇನ್ನ ದೊಡ್ಡದಾಗಿ ನಮ್ಮ ಕರ್ನಾಟಕ ಸಿನಿಮಾನ ಬೆಳೆಸ್ತಾರೆ ಅಂತ.
ಬಾಸ್ ಬರ್ತಾರೆ ಅಂತ ಎಕ್ಸ್ಪೆಕ್ಟೇಷನ್, ಬಾಸ್ ಬಂದಿಲ್ಲ, ತುಂಬಾ ಬೇಜಾರಾಯ್ತು. ಪರವಾಗಿಲ್ಲ ಬಾಸ್, ಸಕ್ಕತ್ತಾಗಿ ಮಾಡಿದೀರಾ. Love you so much.
Next song ಬೇಕಾ, ಟೀಸರ್ ಬೇಕಾ, ಫೈಟ್ ಸೀನ್ ಬೇಕಾ, ಏನ್ ಬೇಕು ನಿಮಗೆ?
ನೆಕ್ಸ್ಟ್ ಸಾಂಗ್ ಬೇಕು. ನಾವೆಲ್ಲ ರೀಲ್ಸ್ ಮಾಡ್ಬೇಕಂದ್ರೆ ಸಾಂಗ್ ಬೇಕು.
ಮೂವಿ ಅಂದ್ರೆ ಸುಮ್ನೆನಾ? ಸಖತ್ತಾಗಿದೆ ಮೂವಿ ಮಾತ್ರ. ಎಲ್ಲರೂ ನೋಡ್ಲೇಬೇಕು, ಮಿಸ್ ಮಾಡ್ಲೇಬಾರ್ದು. ಸಖತ್ತಾಗಿದೆ ಅಂತ ಹೇಳ್ತಾ ಇದ್ದೀನಿ.
Thank you ಅಷ್ಟೇ.
ಸರ್, ಹೆಂಗನ್ಸ್ತು? ಸರ್, ಏನ್ ಅನಿಸ್ತು? ಟ್ರೈಲರ್ ಏನ್ ಅನಿಸ್ತು ಬ್ರದರ್? ಟ್ರೈಲರ್ ಏನ್ ಅನಿಸ್ತು?